ಬೆಂಗಳೂರು ಬ್ರ್ಯಾಂಡ್ ಆಗೋದು ಯಾವಾಗೋ ಏನೋ ಗೊತ್ತಿಲ್ಲ, ಆದರೆ ತಳುಕು ಬಳುಕಿನ ಅಭಿವೃದ್ಧಿಯ ರಿಯಾಲಿಟಿ ಅಂತೂ ಒಂದೇ ಮಳೆಗೆ ವಾಶೌಟ್ ಆಗಿ ಹೋಗಿದೆ. ಸಿಲಿಕಾನ್ ಸಿಟಿಯಲ್ಲಿ ವರುಣ ಪ್ರಳಯ ನರ್ತನವನ್ನೇ ಆಡ್ತಿದ್ದಾನೆ. ಮಳೆ ಸೃಷ್ಟಿಸಿರೋ ಅವಾಂತರ ಒಂದ ಎರಡ. ವರುಣ ಎಲ್ಲೆಲ್ಲಿ ರಾದ್ಧಾಂತ ಮಾಡಿದ್ದಾನೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬೆಂಗಳೂರಲ್ಲಿ ವರುಣಾರ್ಭಟ, ರಸ್ತೆಯಲ್ಲಿ ಸವಾರರ ಪರದಾಟ. ಮಳೆ ನೀರಲ್ಲಿ ತೇಲಿ ಹೋದ ತರಕಾರಿ, ಹಣ್ಣು ಹಂಪಲು. ನೀರಲ್ಲಿ ಮುಳುಗಿದ ಬೈಕ್, ಆಟೋ ವಾಹನಗಳು. ಮಳೆ ಮಳೆ ಮಳೆ, ಎಲ್ಲಿ ನೋಡಿದ್ರೂ ಮಳೆಯದ್ದೇ ಚರ್ಚೆ, ಯಾರಿಗೂ ನೋಡಿದ್ರೂ ಮಳೆಯದ್ದೇ ಆತಂಕ. ಇನ್ನೆಲ್ಲಿ ಏನ್ ಅವಾಂತರ ಸೃಷ್ಟಿ ಮಾಡ್ತಾನೋ ಈ ವರುಣ ಅನ್ನೋ ಭಯ ಬೆಂಗಳೂರಿಗರ ಬಿಡದೆ ಕಾಡ್ತಿದೆ. ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಸರ್ಕಾರ ಪಣ ತೊಟ್ಟಿದೆ. ಗ್ರೇಟರ್ ಬೆಂಗಳೂರಿನ ಜಪ ಮಾಡ್ತಿದ್ದಾರೆ ಡಿಸಿಎಂ ಡಿಕೆಶಿ. ಆದ್ರೆ ಮಳೆಗಾಲ ನೆಟ್ಟಗೆ ಇನ್ನೂ ಶುರುನೇ ಆಗಿಲ್ಲ. ಆಗ್ಲೇ ವರುಣ ಅದ್ಯಾವ ರೀತಿ ಬೆಂಗಳೂರಿನ ರಿಯಾಲಿಟಿಯನ್ನ ಜಗತ್ ಜಾಹೀರು ಮಾಡಿದಾನೆ ಅನ್ನೋಕೆ ಈ ದೃಶ್ಯಗಳೇ ಸಾಕ್ಷಿ ನೋಡಿ. ನೋಡಿದ್ರಲ್ಲ ರಣಮಳೆಯ ಭೀಕರ ದೃಶ್ಯಾವಳಿಗಳನ್ನ. ಈ ವಿಜುವಲ್ಸ್ ನೋಡಿದ್ರೆ ನಿಜವಾಗ್ಲೂ ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಡೌಟ್ ಕಾಡೋದೇ ಇರೋದಿಲ್ಲ. ಸಾಮಾನ್ಯವಾಗಿ ಪ್ರತಿ ವರ್ಷ ಮಳೆ ಬಂತಂದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರವಾಹ ಆಯ್ತು ಅಂತ ನೋಡೋ ಸಿಟಿ ಮಂದಿಗೆ ಈ ಬಾರಿ ಪ್ರವಾಹದ ಬಿಸಿ ಮಳೆಗಾಲ ಶುರುವಾಗೋಕ್ಕೂ ಮುನ್ನವೇ ತಟ್ಟಿದೆ. ಅದರಲ್ಲೂ ಒಂದಷ್ಟು ಏರಿಯಾಗಳಂತೂ ಈ ವರುಣ ಕನಸಲ್ಲೂ ಬೆಚ್ಚಿ ಬೀಳುವಂತೆ ಮಾಡಿದೆ. ಸಾಯಿ ಲೇಔಟ್ನ ಜನರ ನರಕ ಯಾತನೆ ಅಂತೂ ಹೇಳತೀರದ್ದು. ಜನರನ್ನ ಬೋಟ್ಗಳ ಮೂಲಕ ರಕ್ಷಣಾ ಸಿಬ್ಬಂದಿ ಸುರಕ್ಷಿತ ಜಾಗಗಳಿಗೆ ತಲುಪಿಸಬೇಕಾಗ್ತಿದೆ. ಇನ್ನು Shantinagar, Silk Board, Tatanagar, Vijayanagar, Malleshwara, Koramangala, K R Circle, Kundalahalli, Silk Board, Manyata Tech Park, Wilson Garden, Yelahanka, Bheemanahalli, Electronic City, Babusapalya ಹೀಗೆ ಒಂದಾ ಎರಡ ಬೆಂಗಳೂರಿನ ಪ್ರಮುಖ ಸಿಟಿಗಳನ್ನೇ ವರುಣ ಅಬ್ಬರಿಸಿ ಬೊಬ್ಬೆರೆದಿದ್ದಾನೆ. ಮಳೆಯಿಂದ ಒಂದೆಡೆ ಟ್ರಾಫಿಕ್ ಜಾಮ್ ಉಂಟಾಗಿ ಆಂಬ್ಯುಲೆನ್ಸ್ ಒಂದು ಪರದಾಡಬೇಕಾಯಿತು. ಇತ್ತ ವಿಜಯನಗರದ ಮಾರುತಿ ಮಂದಿರದಲ್ಲಿ ಮನೆಗಳಿಗೆ ನೀರು ನುಗ್ಗಿದ್ರೆ ಎಲೆಕ್ಟ್ರಾನ್ ಸಿಟಿ ಫ್ಲೈಓವರ್ ಬಂದಾಗಬೇಕಾಯ್ತು. ಚರಂಡಿ ನೀರು ರಸ್ತೆಗೆ ಹರಿದು ಜನ ಹೈರಾಣಾದ್ರು. ಹೆಣ್ಣೂರು ಪೊಲೀಸ್ ಠಾಣೆಗೂ ಕೂಡ ಮಳೆ ನೀರು ನುಗ್ಗಿತ್ತು. ಅದ್ಯಾವ ಮಟ್ಟಕ್ಕೆ ಸಿಲಿಕಾನ್ ಸಿಟಿಯಲ್ಲಿ ಮಳೆರಾಯ ರಾದ್ಧಾಂತ ಸೃಷ್ಟಿಸಿದ್ದ ಅನ್ನೋದನ್ನ ನೀವೇ ನೋಡಿ.
ಬೆಂಗಳೂರಿನಲ್ಲಿ ಸುರಿದ ರಣಮಳೆಗೆ ಓರ್ವ ಮಹಿಳೆ ತನ್ನ ಜೀವವನ್ನೇ ಕಳೆದುಕೊಂಡಿದ್ದಾರೆ. ಲ್ಯಾಬ್ಸ್ಟೋನ್ ಎಂಬ ಕಂಪನಿಯ ಉದ್ಯೋಗಿ ಮೃತಪಟ್ಟಿದ್ದಾರೆ. ಮಾರತಹಳ್ಳಿ, ಟಾಟಾನಗರ, ಬಳ್ಳಾರಿ ರೋಡ್ ಸೇರಿ ಹಲವೆಡೆ ಬೃಹದಾಕಾರದ ಮರಗಳು ಧರಾಶಾಹಿಯಾಗಿವೆ. IT BT ಸೇರಿ ಹಲವು ಕಂಪನಿಗಳ ಉದ್ಯೋಗಿಗಳಿಗೆ ವರ್ಕ್ ಫ್ರಂ ಹೋಮ್ ಅನ್ನ ಘೋಷಣೆ ಮಾಡಿದ್ದಾರೆ. ಒಟ್ನಲ್ಲಿ ಬೆಂಗಳೂರಲ್ಲಿ ಮಳೆರಾಯ ಅಕ್ಷರಶಃ ರಣನರ್ತನವನ್ನ ಆಡ್ತಿದ್ದಾನೆ. ಅಭಿವೃದ್ಧಿ ಹೆಸರಲ್ಲಿ ರಸ್ತೆ, ಮರ, ಗಿಡಗಳು, ಭೂಮಿ ಸಿಕ್ಕಾಪಟ್ಟೆ ವೀಕ್ ಆಗ್ತಿದೆ. ಕೆರೆ ಒತ್ತುವರಿ ಆದ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿಗೆ ರಾಜಕಾಲುವೆ ನೀರುಗಳು ಕೂಡ ನುಗ್ಗಿ ಜನ ಸಾಕಪ್ಪ ಸಾಕು ಈ ಮಳೆ ಸಹವಾಸ ಅಂತ ಕಣ್ಣೀರು ಹಾಕುವಂತಾಗಿದೆ. News desk, guarantee news.